ಮುಸ್ಲಿಂ ಸಮುದಾಯಕ್ಕೆ ಇನ್ನೊಂದು ಬಾಬರಿ ಮಸೀದಿ ಅಗತ್ಯ ಇದೆಯಾ? ಬಾಬರನ ಹೆಸರಲ್ಲಿ ಇನ್ನೊಂದು ಮಸೀದಿಯನ್ನು ನಿರ್ಮಿಸಬೇಕಾ? ಹೀಗೆ ಮಸೀದಿ ನಿರ್ಮಿಸುವುದು ಮುಸ್ಲಿಂ ಸಮುದಾಯದ ಪಾಲಿಗೆ ಪ್ರತಿಷ್ಠೆಯ ಸಂಗತಿಯ? ಈ ಪ್ರಶ್ನೆಗಳಿಗೆ ಕೌಂಟರ್ ಪ್ರಶ್ನೆಗಳು ಇವೆ. ಯಾಕೆ ಬಾಬರನ ಹೆಸರಲ್ಲಿ ಮಸೀದಿ ಕಟ್ಟಬಾರದು? ಬಾಬರನ ಹೆಸರಲ್ಲೂ ಕಟ್ಟಬಹುದು, ಟಿಪ್ಪು ಸುಲ್ತಾನ್ನ ಹೆಸರಲ್ಲೂ ಕಟ್ಟಬಹುದು, ಹುಮಾಯೂನನ ಹೆಸರಲ್ಲೂ ಕಟ್ಟಬಹುದು. ಇದು ಸಂವಿಧಾನದತ್ತ ಅಧಿಕಾರ, ಬೇಡ ಅನ್ನಲು ನೀವ್ಯಾರು? ಈ ಎರಡೂ ಬಗೆಯ ಪ್ರಶ್ನೆಗಳಿಗೆ ಕಾರಣರಾದವರು ಹುಮಾಯುನ್ ಕಬೀರ್. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆಯ ಬೆಲ್ಡಂಗಾದಲ್ಲಿ ಡಿಸೆಂಬರ್ 6ರಂದು ಈ ಹುಮಾಯುನ್ ಕಬೀರ್ ಅವರು ಬಾಬರಿ ಮಸೀದಿಗೆ ಅಡಿಗಲ್ಲು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ನೂರಾರು ಮಂದಿ ಭಾಗವಹಿಸಿದ್ದಾರೆ. ಇವರಲ್ಲಿ ಮೌಲಾನಗಳೂ ಇದ್ದಾರೆ. ಅಯೋಧ್ಯೆಯ ಬಾಬರಿ ಮಸೀದಿಯನ್ನೇ ಹೋಲುವ ಇನ್ನೊಂದು ಮಸೀದಿಯನ್ನು 300 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸ್ತೇನೆ ಎಂಬುದು ಇವರ ಘೋಷಣೆ. ಇದರಲ್ಲಿ ಶಾಲೆ, ಆಸ್ಪತ್ರೆ, ಹೆಲಿಪ್ಯಾಡ್ ಇತ್ಯಾದಿಗಳು ಇರಲಿವೆ ಎಂದು ಅವರು ಹೇಳಿದ್ದಾರೆ.
मैं एक साल पहले ऐलान किया कि मुर्शिदाबाद में बेलडंगा में एक नया बाबरी मस्जिद का नींव रखूंगी। नींव में 3 से 4 लाख आदमी यहाँ मौजूद हुआ। तो मस्जिद बनाएंगे, मस्जिद को साथ साथ मेरा कोई इस्लामिक हॉस्पिटल भी बनाएगी, एक मेडिकल कॉलेज भी बनाएगी। 300 करोड़ का प्रोजेक्ट है, वो 300 करोड़ में ये सब पूरा हो जाएगी।
ಈಗಾಗಲೇ ಒಬ್ಬರು 80 ಕೋಟಿ ರೂಪಾಯಿ ದೇಣಿಗೆ ನೀಡುವ ಭರವಸೆ ನೀಡಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಇದರ ಬೆನ್ನಿಗೆ ಇದೇ ಮುರ್ಷಿದಾಬಾದ್ನಲ್ಲಿ ಡಿಸೆಂಬರ್ 6ರಂದು ರಾಮ ಮಂದಿರಕ್ಕೆ ಶಿಲಾನ್ಯಾಸ ಮಾಡಲಾಗಿದೆ. ಇದರಲ್ಲಿ bjpಯ ಹಲವು ನಾಯಕರು ಭಾಗವಹಿಸಿದ್ದಾರೆ. ಸದ್ಯದ ಪ್ರಶ್ನೆ ಏನಂದ್ರೆ, ನಿಜಕ್ಕೂ ಈ ಮಸೀದಿಯ ಅಗತ್ಯ ಮುಸ್ಲಿಂ ಸಮುದಾಯಕ್ಕೆ ಇದೆಯಾ? 3 ಅಂತಸ್ತಿನ 300 ಕೋಟಿ ರೂಪಾಯಿಯ ಮಸೀದಿ ಅವರ ಬೆಲ್ಡಿಂಗ ಕ್ಷೇತ್ರಕ್ಕೆ ನಿಜಕ್ಕೂ ಅಗತ್ಯ ಇದೆಯಾ? ಸಮುದಾಯ ಮಸೀದಿಯ ಕೊರತೆಯಿಂದ ಬಳಲ್ತಾ ಇದೆಯಾ? ನಿಜ ಏನಂದ್ರೆ, ಬಾಬರಿ ಎಂಬ ಹೆಸರಿನ ಮಸೀದಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಮುಸ್ಲಿಂ ಸಮುದಾಯ ಕಳೆದ 7 ದಶಕಗಳಿಂದ ಹೋರಾಡಿಯೇ ಇರಲಿಲ್ಲ. ಬಾಬರ್ ಎಂಬ ಹೆಸರಿಗೆ ಮುಸ್ಲಿಂ ಸಮುದಾಯದಲ್ಲಿ ಯಾವ ಮಹತ್ವವೂ ಇರಲಿಲ್ಲ.
ಮಸೀದಿಯನ್ನು ಉಳಿಸಿಕೊಳ್ಳುವುದಷ್ಟೇ ಮುಸ್ಲಿಂ ಸಮುದಾಯದ ಗುರಿಯಾಗಿತ್ತು. ಆದ್ರಿಂದಲೇ 2019ರಲ್ಲಿ ಬಾಬರಿ ಮಸೀದಿ ಜಾಗವನ್ನು ಸುಪ್ರೀಂ ಕೋರ್ಟ್ ಹಿಂದೂಗಳಿಗೆ ವಹಿಸಿಕೊಟ್ಟಾಗ ಪರ್ಯಾಯ ಬಾಬರಿ ಮಸೀದಿಯನ್ನು ನಿರ್ಮಿಸುವುದಾಗಿ ಮುಸ್ಲಿಂ ಸಮುದಾಯ ಘೋಷಿಸಿಯೇ ಇಲ್ಲ. ಮಸೀದಿಯನ್ನು ಕಟ್ಟುವುದಕ್ಕೆ ಸುಪ್ರೀಂ ಕೋರ್ಟ್ 5 ಎಕರೆ ಜಾಗವನ್ನು ಮುಸ್ಲಿಮರಿಗೆ ಕೊಡಬೇಕು ಎಂದು ಆದೇಶಿಸಿದಾಗಲೂ ಅದರಲ್ಲಿ ಮುಸ್ಲಿಂ ಸಮುದಾಯ ಆಸಕ್ತಿಯನ್ನೇ ತೋರಲಿಲ್ಲ. ಬಾಬರಿ ಮಸೀದಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ 1949ರಿಂದ 2019ರವರೆಗೆ ನ್ಯಾಯಾಲಯದಲ್ಲಿ ಹೋರಾಡಿದ ಉತ್ತರ ಪ್ರದೇಶದ ಹಾಶಿಮ್ ಅನ್ಸಾರಿ ಕುಟುಂಬವಾಗಲಿ ಅಥವಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಆಗಲಿ ಆ 5 ಎಕರೆ ಭೂಮಿಯನ್ನು ಸ್ವೀಕರಿಸಿಕೊಳ್ಳುವುದಕ್ಕೆ ಮುಂದಾಗಲೂ ಇಲ್ಲ. ಆ ಬಳಿಕ ಉತ್ತರ ಪ್ರದೇಶ ಸರ್ಕಾರದ ಒತ್ತಡದ ಮೇರೆಗೆ ಸರ್ಕಾರದ ಅಧೀನದಲ್ಲಿರುವ ಸುನ್ನಿ ವಕ್ಫ್ ಬೋರ್ಡ್ ಆ ಜಾಗವನ್ನು ಸ್ವೀಕರಿಸಿತು. ಆದರೆ ಆ ಜಾಗದಲ್ಲಿ ಕಟ್ಟುವ ಮಸೀದಿಯ ಹೆಸರನ್ನು ಮುಹಮ್ಮದ್ ಬಿನ್ ಅಬ್ದುಲ್ಲಾ ಎಂದು ಅದು ಘೋಷಿಸಿದೆಯೇ ಹೊರತು ಬಾಬರಿ ಮಸೀದಿ ಎಂದು ಘೋಷಿಸಿಯೇ ಇಲ್ಲ. ಒಂದು ವೇಳೆ ಮುಸ್ಲಿಂ ಸಮುದಾಯ ಮನಸ್ಸು ಮಾಡಿರ್ತಿದ್ರೆ ಈಗಾಗಲೇ ಧ್ವಂಸಗೊಂಡ ಬಾಬರಿ ಮಸೀದಿಗೆ ಬದಲಿಯಾಗಿ ಭವ್ಯ ಬಾಬರಿ ಮಸೀದಿಯನ್ನು ಕಟ್ಟಿಕೊಳ್ಳಬಹುದಿತ್ತು. ಅದಕ್ಕೆ ಬೇಕಾದಷ್ಟು ಹಣಕಾಸಿನ ನೆರವು ನೀಡಲು ಸಮುದಾಯದ ಶ್ರೀಮಂತರು ಖಂಡಿತ ಮುಂದೆ ಬರ್ತಾ ಇದ್ರು. ಆದರೆ ಮುಸ್ಲಿಂ ಸಮುದಾಯದ ಗುರಿ ಬಾಬರನ ಹೆಸರಲ್ಲಿ ಮಸೀದಿ ನಿರ್ಮಿಸುವುದು ಆಗಿರಲಿಲ್ಲ. ನ್ಯಾಯವನ್ನು ಪಡಕೊಳ್ಳುವುದೇ ಸಮುದಾಯದ ಗುರಿಯಾಗಿತ್ತು. ಆ ಕಾರಣಕ್ಕಾಗಿ ಅದು 1949ರಿಂದ 2019ರವರೆಗೆ ನ್ಯಾಯಾಲಯದಲ್ಲಿ ಹೋರಾಟ ನಡೆಸಿತು. ಮುಸ್ಲಿಂ ಸಮುದಾಯದ ಪಾಲಿಗೆ ಮಸೀದಿಗಳ ಕೊರತೆ ಇಲ್ಲ, ಆದರೆ ಸಮುದಾಯದ ಬಗ್ಗೆ ಕಾಳಜಿ ಇರುವ ನೇತಾರರ ಕೊರತೆ ಖಂಡಿತ ಇದೆ. ಇದೇ ಹುಮಾಯುನ್ ಕಬೀರ್ ಅವರು 2012ರಲ್ಲಿ congress ಪಕ್ಷದಿಂದ ಸ್ಪರ್ಧಿಸಿ ಶಾಸಕರಾಗಿದ್ದರು. ಆ ಬಳಿಕ ಪಕ್ಷಕ್ಕೆ ರಾಜೀನಾಮೆ ನೀಡಿದರು, ತೃಣಮೂಲ congress ಸೇರಿಕೊಂಡ್ರು, ಸಚಿವರು ಆದರು. 2018ರಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯ ಹೆಸರಲ್ಲಿ ತೃಣಮೂಲ congress ಇವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಿತು. 2016ರಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯ ಹೆಸರಲ್ಲಿ ತೃಣಮೂಲ congress ಇವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಿತು. 2016ರಲ್ಲಿ ಇವರು ಸ್ವತಂತ್ರ ಅಭ್ಯರ್ಥಿಯಾಗಿ ವಿಧಾನಸಭೆಗೆ ಸ್ಪರ್ಧಿಸಿದ್ರು, ಗೆಲ್ಲಿಲ್ಲ. 2018ರಲ್ಲಿ bjp ಸೇರಿದ್ರು. 2019ರ ಲೋಕಸಭಾ ಚುನಾವಣೆಯಲ್ಲಿ bjp ಯಿಂದ ಮುರ್ಷಿದಾಬಾದ್ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು, 3ನೇ ಸ್ಥಾನವನ್ನ ಪಡೆದ್ರು. 2021ರಲ್ಲಿ ಮತ್ತೆ ತೃಣಮೂಲ congress ಸೇರಿದ್ರು, ಭರತ್ಪುರ್ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ಇದೀಗ ಪಕ್ಷದಿಂದ ಪುನಃ ಉಚ್ಚಾಟನೆಯಾಗಿದ್ದಾರೆ. ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ತಾನು ಮಮತಾ ಬ್ಯಾನರ್ಜಿಯನ್ನು ಸೋಲಿಸುವುದಾಗಿ ಈಗ ಅವರು ಹೇಳಿಕೆ ನೀಡಿದ್ದಾರೆ. ಡಿಸೆಂಬರ್ 22ರಂದು ಹೊಸ ಪಕ್ಷ ರಚಿಸುವುದಾಗಿ ಘೋಷಿಸಿದ್ದಾರೆ. 135 ಸ್ಥಾನಗಳಿಗೆ ತನ್ನ ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ ಎಂದು ಹೇಳಿದ್ದಾರೆ.
bjp को खिलाफ भी मैं लड़ेंगे, जो करना कर लीजिए।
मैं नया पार्टी बांध चुका रखा है, 22 तारीख में मुर्शिदाबाद में ओपन करूंगा।
ಬಾಬರಿ ಮಸೀದಿಯ ಮೇಲೆ ಅವರಿಗೆ ದಿಢೀರ್ ಪ್ರೀತಿ ಉಕ್ಕಿರುವುದಕ್ಕೆ ಕಾರಣ ಏನು ಎಂಬ ಪ್ರಶ್ನೆ ಈಗ ಸಹಜವಾದದು. 2019ರಲ್ಲಿ bjpಯಿಂದ ಲೋಕಸಭೆಗೆ ಸ್ಪರ್ಧಿಸುವಾಗ ಅವರಿಗೆ ಬಾಬರಿ ಮಸೀದಿಯ ಮೇಲೆ ಪ್ರೀತಿ ಉಕ್ಕಲಿಲ್ಲ. 2021ರವರೆಗೆ ಅವರು bjpಯಲ್ಲಿದ್ದರು. ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಾಗಿತ್ತು. ಆದರೆ ಹೊಸ ಮಸೀದಿಯನ್ನು ಕಟ್ಟುವ ಯಾವ ಘೋಷಣೆಯನ್ನು ಈ ಸಂದರ್ಭದಲ್ಲಿ ಅವರು ಮಾಡಲೇ ಇಲ್ಲ. ಇದೀಗ ವಿಧಾನಸಭಾ ಚುನಾವಣೆ ಹತ್ತಿರ ಇರುವಾಗ ಅವರು ಹೊಸ ಮಸೀದಿಯ ಘೋಷಣೆ ಮಾಡಿರುವುದೇಕೆ? ಅದು ಅವರ ಆಲೋಚನೆಯ ಅಥವಾ ಅದರ ಹಿಂದೆ ಯಾರಾದರೂ ಕೆಲಸ ಮಾಡಿದಾರ? ಒಂದು ಕಡೆ ಹೊಸ ಬಾಬರಿ ಮಸೀದಿಗೆ ಅಡಿಗಲ್ಲು ಹಾಕುವಾಗ ಅದೇ ಜಿಲ್ಲೆಯಲ್ಲಿ ರಾಮ ಮಂದಿರಕ್ಕೂ ಅಡಿಗಲ್ಲು ಹಾಕಲಾಗಿದೆ. ಅಂದರೆ ಮುಂದಿನ ವಿಧಾನಸಭಾ ಚುನಾವಣೆಯನ್ನು ಬಾಬರಿ ಮಸೀದಿ ವರ್ಸಸ್ ರಾಮ ಮಂದಿರ ಎಂಬಂತಾಗಿಸಿ ಬಿಡುವುದು ಇದರ ಉದ್ದೇಶವೇ? bjpಯವರನ್ನು ಬಳಸಿಕೊಳ್ತಾ ಇದೆಯಾ? ಮುಂದಿನ ವಿಧಾನಸಭಾ ಚುನಾವಣೆಯನ್ನು ಗೆಲ್ಲುವುದಕ್ಕಾಗಿ ಮಂದಿರ ವರ್ಸಸ್ ಮಸೀದಿ ಎಂಬ ವಿಷಯವನ್ನೇ ಚರ್ಚೆಗೆತ್ತಿಕೊಳ್ಳುವುದಕ್ಕೆ ಇವರನ್ನು ಅಖಾಡಕ್ಕೆ ಇಳಿಸಲಾಗಿದೆಯಾ? ಮುಸ್ಲಿಂ ಸಮುದಾಯಕ್ಕೆ ಬಾಬರ್ ಒಬ್ಬ ರಾಜ ಮಾತ್ರ, ಆತ ಇನ್ನೇನೂ ಅಲ್ಲ, ಆತ ಪ್ರವಾದಿಯೂ ಅಲ್ಲ, ಯುಗಪುರುಷನೂ ಅಲ್ಲ. ಆತನ ಹೆಸರಲ್ಲಿ ಮಸೀದಿಯನ್ನು ನಿರ್ಮಿಸಬೇಕಾದ ಯಾವ ಅಗತ್ಯವೂ ಇಲ್ಲ. ಅಲ್ಲದೆ ಬೆಲ್ಡಿಂಗ ಎಂಬ ಪ್ರದೇಶಕ್ಕೆ 300 ಕೋಟಿ ರೂಪಾಯಿಯ ಮಸೀದಿಯ ಅಗತ್ಯವೇ ಇಲ್ಲ. ಮುಸ್ಲಿಂ ಸಮುದಾಯ ಈ ಭಾವನಾತ್ಮಕ ಆಟಕ್ಕೆ ಬಲಿ ಬೀಳಬಾರ್ದು. ಸಾಧ್ಯವಾದರೆ ಅವರ 300 ಕೋಟಿ ರೂಪಾಯಿಯನ್ನು ಅವರ ಕ್ಷೇತ್ರದ ಮುಸ್ಲಿಂ ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಗೆ ಅವರು ಬಳಸಿಕೊಳ್ಳಿ. ಅದು ಬಿಟ್ಟು ಭಾವನೆಯ ಹೆಸರಲ್ಲಿ ಆಟ ಆಡುವುದನ್ನು ನಿಲ್ಲಿಸಲಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.